ಒಂದು BEANS ಒಂದು ಎಕರೆನಲ್ಲಿ ಮಾಡಬೇಕಾದ್ರೆ ಎಷ್ಟು ಖರ್ಚು ಬರುತ್ತೆ ಅಂದಾಜು ಬಂದು ಮೊರಾಲಿಡ ಅಂತ BEANS. ಆಮೇಲೆ ರೈತರು ಕಮೆಂಟ್ ಮುಖಾಂತರ ಕೇಳ್ಬಾರ್ದು ಅಂತ ಈಗ ಹೇಳ್ತಾ ಇದೀನಿ, ಯಾವ ವೆರೈಟಿ ಸರ್ ಇದು ಅಂತ ನೋಡ್ಬೋದು ನೀವು. ನೋಡಿ ಮೊಗ್ಗುಗಳೆಲ್ಲ ಎಷ್ಟು ಚೆನ್ನಾಗಿದೆ ಇದು, ಅಂದ್ರೆ ಹೊಸದಾಗಿ ಬಂದಿರೋದು ವೆರೈಟಿ ಇದು. ರೈತರು ಇನ್ನೊಂದು ಮಾಡೋ ತಪ್ಪೇನಂದ್ರೆ ಟೈನ್ ಉಳಿತಾಯ ಮಾಡೋದಕ್ಕೋಸ್ಕರ ಒಂದು ಸಾಲ್ ಬಿಟ್ಟು ಸಾಲು ಈ ಥರ ಟೈನ್ ಕವರ್ ಮಾಡ್ತಾರೆ. ಆ ಥರ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಇದು ಸಾಲಿಂದ ಪ್ರತಿ ಸಾಲಿಂದ ಸಾಲ್ಗೂ ಕವರ್ಗೆ ಮತ್ತೆ ನಮ್ಮ ವೀಕ್ಷಕರಿಗೆ ಸ್ವಾಗತ. ಇವತ್ತಿನ ವಿಷಯ ಏನಂದ್ರೆ BEANS. BEANS ಬಗ್ಗೆ ನಿಮಗೆ ಹೆಚ್ಚೇನು ಹೇಳ್ಬೇಕಾಗಿಲ್ಲ, ಯಾಕಂದ್ರೆ ಈಗ ತುಂಬಾ ರೈತರು ಅದನ್ನ ಬೆಳೀತಾ ಇದಾರೆ ಮತ್ತು ಅದ್ರಲ್ಲಿ ತುಂಬಾ ಜನ ಆ, ಆದಾಯನೂ ನೋಡ್ತಾ ಇದಾರೆ ಅಂತ ಹೇಳ್ಬೋದು. ಒಂದು BEANS ಒಂದು ಎಕರೆನಲ್ಲಿ ಮಾಡ್ಬೇಕಾದ್ರೆ ಎಷ್ಟು ಖರ್ಚು ಬರುತ್ತೆ ಅಂದಾಜು ಅಂತ ನಮಗೂ ಗೊತ್ತಿರ್ಲಿಲ್ಲ. ಅಂದ್ರೆ ಈಗ ರೈತರ ತೋಟಕ್ಕೆ ಬಂದಿದ್ದೀವಿ, ಅದನ್ನ ವಿಶೇಷವಾಗಿ ಮಾಡಿದ್ದಾರೆ ನೋಡ್ಬೋದು. ಈಗ ಆ ಎರಡು ಕಡೆ ತೋಟ ಎಲ್ಲ ನೀವು ಮೇಲ್ಗಡೆ ನೀವು ಟಾಪಲ್ಲಿ ನೋಡ್ಬೇಕಾದ್ರೆ ಎಲ್ಲ ಒಂದು ಕಡೆಯಿಂದನೂ ಟ್ರೈನ್ ಎಳಿದಾರೆ. ಈ ಟೈನ್ ಎಳೆಯೋದಕ್ಕೆ ಮತ್ತೆ ಈ ತರ ಭರ್ಜರಿಯಾಗಿ ಗೂಟ ಎಲ್ಲ ಮಾಡೋದಕ್ಕೆ ಮತ್ತೆ ಬೆಳೆನೂ ನೋಡೋಕೆ ಚೆನ್ನಾಗಿದೆ. ಈ ವೆರೈಟಿ ಬಗ್ಗೆ ಮತ್ತೆ ಡೀಟೇಲ್ ಇದ್ರೆ ಎಲ್ಲದ್ರ ಬಗ್ಗೆನೂ ಈಗ ವಿವರವಾಗಿ ಸಂಪೂರ್ಣವಾಗಿ ನಮ್ಮ ವೀಕ್ಷಕರಿಗೆ ತಿಳಿದುಕೊಡೋ ಕೆಲಸನ ನಾವು. ಒಂದು ಎಕರೆನಲ್ಲಿ BEANS ಬೆಳೆ ನೋಡ್ಬೇಕಾದ್ರೆ ಎಷ್ಟು ಖರ್ಚು ಬರ್ಬೋದು ಎಷ್ಟು ಖರ್ಚು ಬರ್ಬೋದು ಅಂತೇಳಿ ನಮ್ಗೆ ಅಂದಾಜಿದೆ. ಏನಕ್ಕಂದ್ರೆ ಈಗ ಒಂದು ಎಕರೆನಲ್ಲಿ ಸಾಮಾನ್ಯವಾಗಿ ಸಿಂಗಲ್ ಲೈನ್ ಗೂಟ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಹಿಂದಿನ ವಿಡಿಯೋದಲ್ಲಿ ಹೇಳಿದ್ನಿ. ಈಗ ಕತ್ರಿ ಟೈಪ್, ಈ ಕತ್ರಿ ಟೈಪ್ ನೋಡಿ ಇಲ್ಲಿ ಡಬಲ್ ಗೂಟ ಮಾಡಿದ್ದಾರೆ, ಇಲ್ಲಿ ಡಬಲ್ ಗೂಟ ಮಾಡಿದ್ದಾರೆ. ಡಬಲ್ ಗೂಟ ಆ ಕಡೆ ಒಂದು ಈ ಕಡೆ ಒಂದು. ಆಮೇಲೆ ನೀವು ಲೈನಲ್ಲಿ ನೋಡ್ಬೋದು ಇಲ್ಲಿ. ಮತ್ತೆ ಜಿಗ್ಜಾಗ್ ಟೈಪ್ ಅಲ್ಲಿ ಜಿಗ್ಜಾಗ್ ಟೈಪ್ ಅಲ್ಲಿ ಈ ಕಡೆ ಆ ಕಡೆ BEANS ಗಿಡ ನಾಟಿ ಮಾಡಿದ್ದಾರೆ ಜಿಗ್ಜಾಗ್ ಟೈಪ್ ಅಲ್ಲಿ. ಮತ್ತೆ ಎರಡು ಕಡೆ ಟೈನ್ ಎಳ್ಕೊಂಡು ಮೇಲ್ಗಡೆ ಇಲ್ಲಿ ಕ್ಲೀನಾಗಿ ಒಂದ್ ಕಡೆಯಿಂದ ಸಾಲಿಂದ ಮತ್ತೆ ರೈತರು ಇನ್ನೊಂದು ಮಾಡೋ ತಪ್ಪೇನಂದ್ರೆ ಟೈನ್ ಉಳಿತಾಯ ಮಾಡೋದಕ್ಕೋಸ್ಕರ ಒಂದ್ ಸಾಲ್ ಬಿಟ್ಟು ಸಾಲು ಈ ತರ ಟೈನ್ ಕವರ್ ಮಾಡ್ತಾರೆ. ಆ ಥರ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಇದು ಸಾಲಿಂದ ಪ್ರತಿ ಸಾಲಿಂದ ಸಾಲ್ಗೂ ಕವರ್ ಮಾಡಿದ್ರೆ ಒಂದಿಂದ ಒಂದು ಒಂದ್ ಕಡೆ ಅಕಸ್ಮಾತ್ ವೆಯ್ಟ್ ಜಾಸ್ತಿ ಆದ ತೂಕ ಎಳ್ಕೊಳ್ಳೋದಾದ್ರೆ ಒಂದಕ್ಕೊಂದು ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಳ್ಳುತ್ತೆ. ಅದರಿಂದ ಎಲ್ಲ ಸಾಲಿಂದ ಸಾಲಿಗೆ ಕಂಪ್ಲೀಟ್ ಆಗಿ ಟೈನು ಎಳಿಬೇಕು. ಮತ್ತೆ ಒಂದು ಎಕರೆನಲ್ಲಿ ಟೈನ್ ಎಳೆಯೋದಕ್ಕೆ ಎಷ್ಟು ಖರ್ಚು ಬರುತ್ತೆ ಅಂದ್ರೆ ಈ ಟೈನು ಒಂದು ಎಕರೆಗೆ ಎಂಬತ್ತು ಕೆ ಜಿವರೆಗೂ ಟೈನು ಬೇಕಾಗುತ್ತೆ. ಇದು ಈಗ ಮಾರ್ಕೆಟ್ ಪ್ರೈಸ್ ನೂರು ರೂಪಾಯಿವರೆಗೂ ಇದೆ. ಆಮೇಲೆ ಇದು ತಂಗೂಸು, ತಂಗೂಸು ಬಂದು ನಿಮಗೆ ನೂರು ನೂರತ್ತು ರೂಪಾಯಿ ಎಂಬತ್ತು ರೂಪಾಯಿಂದ ಸಿಗುತ್ತೆ. ಅದನ್ನು ಒಂದು ಎಕರೆಗೆ ಕೆ ಜಿ. ಈಗ ನಾವು ಟೈನ್ ಬಗ್ಗೆ ಮತ್ತು ತಂಗೂಸ್ ಬಗ್ಗೆ ಹೇಳಿದ್ವಿ. ಈಗ ಮಲ್ಚಿಂಗ್ ಪೇಪರ್ ಎಷ್ಟು ಅವಶ್ಯಕತೆ ಅಂದ್ರೆ ಮಲ್ಚಿಂಗ್ ಪೇಪರ್ ಇಲ್ದೇನು ಬೆಳೆ ಮಾಡೋದು, ಯಾಕೆಂದ್ರೆ ಮುಂದೆ ಎಲ್ಲ ಮಾಡ್ತಾ ಇದ್ರು, ಈಗ ಅತ್ಯವಶ್ಯಕವಾಗಿ ಹೇಳ್ಬೋದು. ಯಾಕೆಂದ್ರೆ ಮಲ್ಚಿಂಗ್ ಪೇಪರ್ ಮಾಡಿದ್ರೆ ನಮಗೆ ವಾತಾವರಣದಲ್ಲಿ ಏರುಪೇರು ಆಗ್ಬೋದು. ಒಂದ್ಸಲ ಉಷ್ಣಾಂಶ ಜಾಸ್ತಿ ಇರುತ್ತೆ, ಒಂದ್ಸಲ ಮಳೆಗಾಲ ಇರುತ್ತೆ, ಒಂದ್ಸಲ ಸಡನ್ ಆಗಿ cold temperature rise up and down ಆಗ್ಬೋದು. ಅದರಿಂದ ಮಲ್ಚಿಂಗ್ ಪೇಪರ್ ಹಾಕಿದ್ರೆ ಏನು ಅನುಕೂಲ ಅಂದ್ರೆ ನಾವು ಬಿ ಡ್ರಿಪ್ಪಲ್ಲಿ ಬಿಡ್ತಕ್ಕಂಥ ಗೊಬ್ಬರಗಳನ್ನ ನೀಟಾಗಿ ಹಂಗೆ ಕವರ್ ಮಾಡ್ಕೊಂಡು ಆ ಒಂದು ವಾತಾವರಣನ ಕ ಅಂದರೆ ಫಿಕ್ಸೆಡ್ ವಾತಾವರಣ ಅಂತ ಹೇಳ್ಬೋದು. ಒಂದೇ ಥರ ವಾತಾವರಣ ಒಳಗಡೆ ಕಾಪಾಡ್ಕೊಳ್ಳುತ್ತೆ. ಮತ್ತು ಬೇರುಗಳನ್ನ ಇಂಪ್ರೂವ್ ಮಾಡೋದಕ್ಕೂ ಈಸಿಯಾಗಿ ಡೆವಲಪ್ ಆಗೋದಕ್ಕೆ ಮಣ್ಣು ಕುತ್ಕೊಂಡಿರೋದಿಲ್ಲ, ಅದು ನೀಟಾಗಿ ಡೆವಲಪ್ ಆಗೋದಕ್ಕೂ ಅನುಕೂಲ. ಮಾಡ್ಬೇಕಂದ್ರೆ ಮಲ್ಚಿಂಗ್ ಪೇಪರ್ ತೋಟ ಎಲ್ಲ ಹಾಕಿ ಮಾಡ್ತೀವಲ್ಲ, ಕೊನೆಯಲ್ಲಿ ಒಂದು ಲೈನ್ನ ಮಲ್ಚಿಂಗ್ ಪೇಪರ್ ಹಾಕಿದ್ರೆ ನಾಟಿ ಮಾಡಿ ನೋಡಿ, ಆಗ ಅದಕ್ಕೆ ಇದಕ್ಕೆ ವ್ಯತ್ಯಾಸ ನೀವೇ ಕಣ್ಣಾರೆ ನೋಡ್ಬೋದು. ಮಲ್ಚಿಂಗ್ ಪೇಪರ್ನ ಅವಶ್ಯಕತೆ ಬೆಳೆಗೆ ಮೊರಾಲಿಡ ಅಂತ ಇದು ವೆರೈಟಿ ನೇಮು ಬಂದು ಮೊರಾಲಿಡ ಅಂತ BEANS.
ಎಷ್ಟಿದೆ?
ಆಮೇಲೆ ರೈತರು ಕಮೆಂಟ್ ಮುಖಾಂತರ ಕೇಳ್ಬಾರ್ದು ಅಂತ ಈಗ ಹೇಳ್ತಾ ಇದೀನಿ, ಯಾವ ವೆರೈಟಿ ಸರ್ ಇದು ಅಂತ ನೋಡ್ಬೋದು ನೀವು. ನೋಡಿ ಮೊಗ್ಗುಗಳೆಲ್ಲ ಎಷ್ಟು ಚೆನ್ನಾಗಿದೆ ಇದು, ಅಂದ್ರೆ ಹೊಸದಾಗಿ ಬಂದಿರೋದು ವೆರೈಟಿ ಇದು.
ನೋಡಿ ಇಲ್ಲಿ ಬುಡದಿಂದ ಮೇಲ್ಗಡೆವರೆಗೂ ಏನು ನೀಟಾಗಿದೆ ಹೂಗೊಂಚಲುಗಳೆಲ್ಲನೂ. ಮೊರಾಲಿಡ ಇದಂತೂ ಕಾಸ್ಟ್ಲಿ ಅದು ಬೀಜ. ಒಂದೂವರೆಯಿಂದ ಎರಡು ಸಾವಿರದವರೆಗೂ ತಗೊಂತಾರೆ. ಒಂದೊಂದು ಏರಿಯಾದಲ್ಲಿ ಒಂದೊಂದು ರೀತಿ ಬೆಲೆಗಳದು. ಒಂದು ಎಕರೆಗೆ ಬಂದು ಐದರಿಂದ ಆರು ಕೆ ಜಿವರೆಗೂ ಬೀಜ ಬೇಕಾಗುತ್ತೆ ನಾಟಿ ಬಗ್ಗೆ. ಮತ್ತು ತಂಗುಸ್ ಬಗ್ಗೆ ಹೇಳಿದ್ವಿ, ಬೀಜದ ಬಗ್ಗೆ ಹೇಳಿದ್ವಿ. ಈಗ ಮಲ್ಚಿಂಗ್ ಪೇಪರ್ ವಿಚಾರಕ್ಕೆ ಬಂದರೆ, ಮಲ್ಚಿಂಗ್ ಪೇಪರ್ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ. ಒಂದು ಎಕರೆಗೆ ಅರವತ್ತರಿಂದ ಎಂಬತ್ತು ಕೆ ಜಿ ಮಲ್ಚಿಂಗ್ ಪೇಪರ್ ಆಗುತ್ತೆ. ಟೋಟಲ್ ಎಲ್ಲ ಲೆಕ್ಕ ಹಾಕ್ಕೊಂಡ್ರೆ ನಿಮಗೆ ಮೂವತ್ತರಿಂದ ನಲ್ವತ್ತು ಸಾವಿರ ಒಂದು ಎಕರೆ ಕನಿಷ್ಠ ಬೇಕೇ ಬೇಕಾಗುತ್ತೆ. ಇದು ಬರೀ ಪ್ರಾರಂಭದಲ್ಲಿ ಬೀಜ ನಾಟಿ ಮಾಡೋದಕ್ಕೆ ಮಾತ್ರ. ನೀವು ಭೂಮಿಗೆ ಯಾವ ಥರ ಗೊಬ್ಬರ ಹಾಕಿರ್ತೀರ ಅದೆಲ್ಲ ರೈತರಿಗೆ ಸಂಬಂಧಪಟ್ಟಂಗೆ ಅವ್ರವ್ರ ಬಜೆಟ್ ಏರಿಯಂತ. ರಂಗೋಲಿ ಹುಳ ಬೀನ್ಸನ್ನ ಪ್ರಾರಂಭದ ಹಂತದಲ್ಲೇ ಗಮನಿಸ್ಬೇಕು. ಪ್ರಾರಂಭ ಹಂತದ ಯಾವಾಗ ಅಂದರೆ, ಗಿಡದ ಬುಡದಲ್ಲಿ ನೀವು ಪೇಪ್ ಮಲ್ಚಿಂಗ್ ಪೇಪರ್ ಹಾಕಿರ್ತಲ್ಲ, ಪೇಪರ್ ಫಸ್ಟ್ ಪ್ರಾರಂಭದ ಎಲೆಗಳಲ್ಲೇ ಅದು ಪ್ರಾರಂಭ ಆಗುತ್ತೆ. ಅದಕ್ಕೆ ತಕ್ಕನಾದ ಔಷಧಿನ ಸಿಂಪಡಣೆ ಮುಖ ಮಾಡೋ ಮುಖಾಂತರ ಅದನ್ನು ಕಂಟ್ರೋಲ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದನ್ನು ಮತ್ತೆ ನೀವು ನೆಗ್ಲೆಕ್ಟ್ ಮಾಡಿದ್ರೆ ತುಂಬ ಜಾಸ್ತಿ ಆಗ್ಬಿಟ್ಟು ಬೆಳೆಗೆ ತುಂಬ ಹೊಡೆತ ಬೀಳುತ್ತೆ ಮತ್ತು ಇಳುವರಿನೂ ಕಡಿಮೆ ಆಗುತ್ತೆ. ಒಂದು ಎಕರೆಗೆ ಬೆಳೆ BEANS ಬೆಳೆ ಮಾಡೋದಕ್ಕೆ ಕನಿಷ್ಠ ನಲವತ್ತರಿಂದ ಐವತ್ತು ಸಾವಿರ ಬೇಕೇ ಬೇಕು. ಯಾವ ಬೆಳೆನೂ ಕಡಿಮೆ ಖರ್ಚಿಗೆ ಆಗ್ಬೋದು. ಯಾಕೆಂದರೆ ಈಗ ಎಲ್ಲ ಪ್ರಾಡಕ್ಟ್ ರೈತರಿಗೆ ಸಿಗ್ಬೇಕಾದ್ರೆ ಮೆಟೀರಿಯಲ್, ಕಚ್ಚಾ ವಸ್ತು ಎಲ್ಲನೂ ತುಂಬ ಬೆಲೆ ಜಾಸ್ತಿ ಆಗಿದೆ, ನಿಮಗೆ ಗೊತ್ತೇ ಇರುತ್ತೆ. ಇದರಿಂದ ಮಾರ್ಕೆಟಲ್ಲಿ BEANS ಬೆಲೆ ಚೆನ್ನಾಗಿ ಸಿಕ್ಕರೆ ರೈತರಿಗೆ ವರ್ಕೌಟ್ ಆಗುತ್ತೆ, ಇಲ್ಲ ನಷ್ಟ ಆಗುತ್ತೆ. ಅದು ಅವ್ರವ್ರ ಅದೃಷ್ಟ ತಕ್ಕಂತೆ ಅಂತ ಹೇಳ್ತಾರೆ. ನೀವು ವಿಡಿಯೋ ನೋಡ್ತಾರೆ ಯಾರೂ ಲೈಕ್ ಮಾಡೋದಿಲ್ಲ. ನೀವು ಹೆಚ್ಚು ಜನ ಲೈಕ್ ಮಾಡಿದ್ರೆ ನಮಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೂ ಪ್ರೋತ್ಸಾಹ ಸಿಗುತ್ತೆ.
ನಲವತ್ತೈದು ದಿವಸಕ್ಕೆ.
ದಿವಸಕ್ಕೆ ಹೂವು ಪಿಂದೆ ಎಲ್ಲ ಸ್ಟಾರ್ಟ್ ಆಗಿದೆ. ಈಗ ಇನ್ನು ನೆಕ್ಸ್ಟ್ ವೀಕ್ ಎಂಟು ದಿವಸದಲ್ಲಿ, ಅಂದರೆ ಎರಡು ತಿಂಗಳಲ್ಲಿ ನಾಟಿ ಮಾಡಿ ಎರಡು ತಿಂಗಳಲ್ಲಿ ಕೊಯ್ಲಿಗೆ ಬರುತ್ತೆ. ಇನ್ನು ಮಾರ್ಕೆಟ್ ಪ್ರೈಸ್ ಎಲ್ಲ ಸೀಸನ್ಗೆ ತಕ್ಕಂತೆ ಏರಿಳಿತ ಆಗ್ತಾ ಇರುತ್ತೆ, ಅದು ರೈತರಿಗೂ ಗೊತ್ತಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.